ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಈ ಹೊಸ ವರ್ಷದಲ್ಲಿ ಈ ಕೆಲವೊಂದು ಪ್ಲ್ಯಾಂಟ್ಸ್ಗಳನ್ನ ಮನೆಗೆ ತರೋದ್ರಿಂದ ನಮಗೆ ಲಕ್ಕಿ ಪ್ಲ್ಯಾಂಟ್ಸ್ ಅಂತಲೂ ಹೇಳ್ಬೋದು. ಇದರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಜೇಡ್ ಪ್ಲ್ಯಾಂಟ್ ಇದನ್ನು ಮನಿ ಅಥವಾ ಚೈನೀಸ್ ಪ್ಲ್ಯಾಂಟ್ ಅಂತಲೂ ಹೇಳ್ತಾರೆ. ಇದನ್ನು ನಮಗೆ ಮನಿನ ವೆಲ್ತ್ನ ಕೊಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಮ್ಮ ಫ್ಯಾಮಿಲಿ ಲೈಫ್ ಚೆನ್ನಾಗಿರಬೇಕು, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಖುಷಿ ಖುಷಿಯಾಗಿರಬೇಕು ಅಂದರೆ ನಾವು ಅರೇಕಾ ಪಾಮ್ ಪ್ಲ್ಯಾಂಟ್ಸ್ನ ತರೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಇದು ಇಂಡೋರ್ ಆಗಿ ಇಡಬೇಕು. ಸ್ನೇಕ್ ಪ್ಲ್ಯಾಂಟು ನಮಗೆ ಫೇಮು ಮತ್ತು ನೇಮ್ ಸೊಸೈಟಿಲಿ ಅಥವಾ ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ನಮ್ಗೆ ಒಳ್ಳೆಯ ಹೆಸರು ಬರಬೇಕು ಅಂದರೆ ನಾವು ಸ್ನೇಕ್ ಪ್ಲ್ಯಾಂಟ್ನ ಸೌತ್ ಡೈರೆಕ್ಷನಲ್ಲಿ ಇಡಬೇಕು. ಹಾಗೆ ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ಟರ್ಮರಿಕ್ ಮತ್ತು ಜಿಂಜರ್ ಪ್ಲ್ಯಾಂಟ್ಸನ್ನ ನಾವು ನಾರ್ತ್ ಈಸ್ಟ್ ಡೈರೆಕ್ಷನಲ್ಲಿ ಇಟ್ಟರೆ ತುಂಬ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಫ್ರೆಂಡ್ ಸರ್ಕಲ್, ನಮ್ಗೆ ಇನ್ನೂ ಫ್ರೆಂಡ್ಸ್ ಜಾಸ್ತಿ ಆಗಬೇಕು, ನಮ್ಮ ಸೋಷಿಯಲ್ ರಿಲೇಷನ್ಶಿಪ್ಗಳು ಚೆನ್ನಾಗಿರಬೇಕು ಅಂದರೆ ನಾವು ಫರ್ನ ತೊಗೊಂಬಂದು ಬೆಳೆಸಬೇಕು. ಹಾಗೆ ವೈಟ್ ಆರ್ಚಿಡ್ನ ಇಡೋದ್ರಿಂದ ನಮ್ಮ ಫ್ಯಾಮಿಲಿ ರಿಲೇಷನ್ಶಿಪ್, ನಮ್ಮ ಫ್ಯಾಮಿಲಿ ಬಾಂಡ್, ನಮ್ಮ ಮಕ್ಕಳ ಜೊತೆ ನಾವು ಖುಷಿಯಾಗಿ ಇರಬೇಕು ಅಂತ ಬಯಸೋರು ವೈಟ್ ಆರ್ಚಿಡ್ನ ಮನೆಗೆ ತಂದುಬಿಟ್ಟು ಬೆಳೆಸಬೇಕು. ಹಾಗೆ ಪರ್ಪಲ್ ಆರ್ಚಿಡ್ ಕೂಡ ನಮಗೆ ವೆಲ್ತನ್ನು ತಂದುಕೊಡುತ್ತೆ. ನಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಬರ್ಡ್ ಆಫ್ ಪ್ಯಾರಡೈಸ್ ತರೋದ್ರಿಂದ ನಮ್ಮದು ಜಾಬ್ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ. ಹಾಗೂ ನಾವು ಮಾಡೋ ಕೆಲಸದಲ್ಲಿ ನಮಗೆ ಗ್ರೋತ್ ಆಗುತ್ತೆ, ಕೆರಿಯರ್ ಗ್ರೋತ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ವೀಟ್ ಗ್ರಾಸ್ನ ನಾವು ನಾರ್ತ್ ಸೈಡಲ್ಲಿ ಇಡೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಪ್ಲ್ಯಾಂಟ್ಸನ್ನು ತನ್ನಿ, ಎಲ್ಲರೂ ಸಂತೋಷದಿಂದ ಇರಿ.